ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಭಾನುವಾರ ಹನ್ನೆರಡನೇ ತಾರೀಕು ಬೆಳ ಬೆಳಿಗ್ಗೆ ನೋಡಿ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷ ಎ ಎಮ್. ನಾವಿವತ್ತೊಂದು ಆರ್ಡ್ರ್ ಬಂದಿದೆ ಕ್ಯಾಟ್ರಿಂಗ್ದು, ಹೊರಡ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಆಂಜನೇಯ. ನೋಡಿ, ಇದು ಹೆಗ್ನಳ್ಳಿ ಕ್ರಾಸಿಗೆ ಹೋಗುತ್ತೆ ಈ ರೋಡು. ಆ ಕಡೆ ಹೋದರೆ Peenya second stage, Jali cross Tumakuru road. ಈ ಕಡೆ ಹೋದರೆ ಮಾಗಡಿ ರೋಡು. ನಮ್ಮ ಹನುಮಂತ ದೇವರ ದೇವಸ್ಥಾನ ಹೆಗ್ಗನಹಳ್ಳಿ. ಹನುಮಂತ ದೇವರು ನನ್ನ ಪ್ರೀತಿಯ ದೇವರಾದಂಥ ಹನುಮಂತ ದೇವರು ನನ್ನ ಮನಸ್ಸಲ್ಲಿ ಯಾವಾಗಲೂ. ಇದು K T G school road. ಒಂದು ಕಾಲದಲ್ಲಿ ಇದೇ ದೊಡ್ಡ ಶಾಲೆ ಹೆಗ್ಗನಹಳ್ಳಿಗೆ. ಹೆಗ್ಗನಹಳ್ಳಿಗೆ ದೊಡ್ಡ ಶಾಲೆ ಅಂದರೆ ಇದೆ. ಶಾಲೆ ಕಾಲೇಜು ಎಲ್ಲ ಇದ್ದಿದ್ದು ಅಂದರೆ ಹೆಗ್ಗನಹಳ್ಳಿ ಇದೊಂದೇ ದೊಡ್ಡದಾಗಿ. ಈ ಸರ್ಕಾರಕ್ಕೆ ಯಾಕೆ ರಸ್ತೆಗಳು ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ನಮ್ಗೆ ಎಷ್ಟು ಕಷ್ಟ ಆಗ್ತದೆ ಅಂದರೆ ಡ್ರೈವಿಂಗ್ ಫೀಲ್ಡ್ನಲ್ಲಿರೋರಿಗೆ ರೋಡ್ಗಳು ಸರಿ ಇಲ್ಲ ಅಂದರೆ ಭಾಳ ಕಷ್ಟ ಆಗ್ತದೆ. ಒಂದು ಗಾಡಿಗಳು ಹಾಳಾಗಿ ಹೋಗ್ತವೆ, ಬೇರಿಂಗ್ಗಳು ಹೋಗ್ತವೆ, ನಟ್ಟು ಬೋಲ್ಟ್ಗಳು ಲೂಸ್ ಆಗ್ತವೆ. ಮತ್ತು ನಮ್ಮ ಪಾರ್ಟ್ಸ್ಗಳು ಹೇಳ್ಬೇಕಂದ್ರೆ ಮೇಯ್ನ್ ನಮ್ಮ ಪಾರ್ಟ್ಸ್ಗಳು ಲೂಸಾಗಿ ಹೋಗ್ತವೆ. ಸೊಂಟ ನೋವು, ಕಾಲು ನೋವು, ಬೆನ್ನು ನೋವು, ಕತ್ತು ನೋವು, ಭುಜ ನೋವು, ಮಂಡಿ ನೋವು, ಸೊಂಟ ನೋವು ಇವೆಲ್ಲ ಬರೋದೇ ಈ ರಸ್ತೆ ಇಲ್ಲದೆ ಇರೋ ಕಾರಣ. ನೋಡಿ, ಒಂದು ರಸ್ತೆನಾದರೂ ನೀಟಾಗಿದೆಯಾ ಅಂತೇಳಿ ಯಾವ ರೋಡ್ ಕೂಡ ನೀಟಾಗಿಲ್ಲ ರೀ. ಏನು ಮಾಡೋಕ್ಕಾಗಲ್ಲ. ಫ್ರೀ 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 ಅಂತ ಕೊಟ್ಬಿಟ್ಟು ಪಾಪ ನಮ್ಮ ಸರ್ಕಾರದಲ್ಲಿ ದುಡ್ಡಿದೆಯೋ ಇಲ್ವೋ ಗೊತ್ತಿಲ್ಲ. ನೋಡಿ, ಒಂದೊಂದು ಗುಂಡಿಗಳು ಯಾವ ಥರ ಬಿದ್ದಿದೆ ಅಂತೇಳಿ. ಏನು ಮಾಡೋಣ, ಬನ್ನಿ, ನಮ್ಮ ಕೆಲಸ ನಾವು ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಅವ್ರ ಇವ್ರ ಮೇಲೆ ನಾವು ಆಪಾದನೆ ಹೊತ್ಕೊಂಡು ಕುತ್ಕೊಂಡ್ರೆ ನಮ್ಮ ಹೊಟ್ಟೆ ಹೊಟ್ಟೆ ಪಾಡು ನಡಿಬೇಕಲ್ಲ. ಬನ್ನಿ. ಅಂತೂ ಇಂತೂ ಪಿಕಪ್ ಪಾಯಿಂಟಿಗೆ ರೀಚ್ ಆದೆ. ನೋಡಿ, ಈಗ ಎಲ್ಲ ಜೋಡಿಸ್ತಾ ಇದ್ದಾರೆ ನಮ್ಮ ಸ್ನೇಹಿತರು. ಚೇರು, ನೀರಿನ ಬಾಟ್ಲುಗಳು, ಹಾಗೆ ಟಬ್ಬು ಇವೆಲ್ಲ ಜೋಡಿಸ್ತಾ. ಈಗ ಬಂದು ರೀಚ್ ಆಗಿದ್ದೀವಿ Kadu Beesanahalli M B C city. ಇಲ್ಲಿ ಎಲ್ಲ ಕ್ಯಾರಮ್ಯಾನ್ಗಳು ಬಂದಿದ್ದಾವೆ, ಜನ್ರೇಟ್ರು ನೋಡಿ ಎಲ್ಲ ನಮ್ಮ ನೆಕ್ಸ್ಟ್ ಶೂಟಿಂಗ್. ಲೆಫ್ಟಾ?
ಅಲ್ವಾ?
ಶೂಟಿಂಗ್ ಹತ್ರನಾ? ಇದು ಶೂಟಿಂಗ್ ಸೆಟ್ಟಾ? ಇಲ್ಲ ಐತೆ ಬೀಜ ಬೀಜ ಬೀಜ.
ಮಾಡ್ಲಿ ಎಲ್ಲರಿಗೂ ಕೊಡಂತ ಗ್ಯಾರಂಟಿ ನೋಡ್ಬೇಕು.
ಏನ್ ಜ್ಯೂಸ್ ಅಣ್ಣ ಇದು? ಹಾಗೆ ಸ್ನೇಹಿತರೆ, ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ
ಆ ಏನ್ ಜ್ಯೂಸು?
ಇದು ಸ್ಪೆಷಲ್ ಭಾಷಾ ಲೆಮನ್ ಟೀ ಅಂತೆ.
ಸಹಕಾರ ಇರಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು
ಲೆಮನ್ ಜ್ಯೂಸ್.
ಪಾಶಾಲಮೆಂಟಿ.
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ
ಏ, ಅದನ್ನು ಕೊಡಲ್ಲ ನಿಮ್ಮ ಮ್ಯಾನೇಜರ್.
ಹ್ಞೂ, ನೀನ್ ಕಳ್ಕೊಂತಾರ ಅಲ್ಲಿ ಗುರ್ತಿಸ್ಕೊಂಬಿಟ್ಟಿಯಾ ಅವ್ರಿಗೆ ಕೊಡು ಫಸ್ಟು.
ಬೆಲ್ ಬಟನನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ಶುಭ
ಅಲ್ಲಿ ಆಚೆ ಕಡೆ ಬೇಕಾದ್ರೆ ಎಣ್ಣೆ
ಗೊಳಕ್ ಅನ್ಕೊಬೇಡ ಹಂಗೆ.
ಹಾರೈಸಿ ಸ್ನೇಹಿತರೆ.
ಕೊಡ್ತೀನಿ, ಇನ್ನೂರು ಫುಲ್ ಎಣ್ಣೆ.
Thank you. ಎಲ್ಲರಿಗೂ ಒಳ್ಳೆಯದಾಗಲಿ.
ಸಾಯಂಕಾಲ ಫುಲ್ ಎಣ್ಣೆ ಬ್ರೋ, ಕಂಪ್ಲೇಂಟ್ ಬರ್ಬಾರ್ದು.
ಶುಭರಾತ್ರಿ, ಗುಡ್ ನೈಟ್.
ಏ ಹೊಡಿ ಅಣ್ಣಂಗೊಂದು.